ಶ್ರೀಯುತ ದೊಡ್ಡಮನೆ ದೇವರಾಜ ಅರಸುರವರ ನೂರ ಒಂಬತ್ತನೇ ಜನ್ಮ ದಿನಾಚರಣೆ ಆಗಿರೋದ್ರಿಂದ.
ರಾಜ್ಯ ಕಂಡ ಶ್ರೇಷ್ಠ ಸಮಾಜ ಸುಧಾರಕ ಡಿ.ದೇವರಾಜು ಅರಸು. ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ನೂರ ಒಂಬತ್ತನೇ ಡಿ.ದೇವರಾಜ ಅರಸು ಜನ್ಮದಿನಾಚರಣೆ ಆಚರಣೆ. ತಾಲೂಕು ಆಡಳಿತ, ನಗರಸಭೆ, ತಾಲೂಕು ಪಂಚಾಯಿತಿ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ Chintamani ಇವರ ಸಂಯುಕ್ತ ಆಶ್ರಯದಲ್ಲಿ ಮಾಜಿ ಮುಖ್ಯಮಂತ್ರಿ ಡಿ.ದೇವರಾಜ್ ಅರಸು ಅವರ ನೂರ ಒಂಬತ್ತನೇ ಜನ್ಮ ದಿನಾಚರಣೆಯನ್ನು ಆಚರಿಸಲಾಯಿತು. ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ಆನಂದ್ ಮಾತನಾಡಿ, ಡಿ.ದೇವರಾಜು ಅರಸು ಅವರು ರಾಜ್ಯ ಕಂಡ ಶ್ರೇಷ್ಠ ಸಾಮಾಜಿಕ ಸುಧಾರಕರು. ಸತತ ಹತ್ತು ವರ್ಷಗಳ ಕಾಲ ಶಾಸಕರಾಗಿ ಆಯ್ಕೆಯಾಗಿದ್ದ ಅರಸ್ ಅವರು ಎರಡು ಬಾರಿ ಮುಖ್ಯಮಂತ್ರಿಯಾಗಿದ್ದರು. ಅವರ ಅಧಿಕಾರದ ಅವಧಿಯಲ್ಲಿ ಸಮಾಜದಲ್ಲಿ ಅನೇಕ ಸುಧಾರಣೆಗಳನ್ನು ತಂದರು. ಬಡತನ ನಿರ್ಮೂಲನೆ ಅವರ ಮೊದಲ ಆದ್ಯತೆ. ರಾಜ್ಯದಲ್ಲಿ ಸುಧಾರಣೆ ತರಲು ಶೈಕ್ಷಣಿಕ ಹಾಗೂ ತಂತ್ರಜ್ಞಾನ ಹೊಂದಿದ ಮಂತ್ರಿಮಂಡಲಿಯನ್ನು ರಚಿಸಿದ್ರು. ಉಳುವವನಿಗೆ ಭೂಮಿ, ಹಾವನೂರು ಆಯೋಗದಂತಹ ಪ್ರಮುಖ ನಿರ್ಧಾರಗಳ ಪ್ರತಿಫಲ ಇಂದಿನ ಪೀಳಿಗೆಗೆ ಸಿಗುತ್ತಿದೆ. ಗೇಣಿ ಹೋರಾಟದ ಅನುಷ್ಠಾನ ಆಗದಿದ್ದರೆ, ಹಿಂದುಳಿದ ವರ್ಗಗಳ ಕಲ್ಯಾಣಕ್ಕಾಗಿ ಹಾವನೂರು ಆಯೋಗ ರಚಿಸದಿದ್ದರೆ ಈವರೆಗೂ ಬಹುಸಂಖ್ಯಾತರಿಗೆ ನ್ಯಾಯ ಸಿಗುತ್ತಿರಲಿಲ್ಲ ಎಂದರು.
ಬ್ರಿಟಿಷ್ ಪೂರ್ವ ಕಾಲದಿಂದನೂ ನಮ್ಮಲ್ಲಿ ಏನು ದಾಸ್ಯತನ ಇತ್ತು, ಗುಲಾಮಗಿರಿ, ಬೇರೆ ಬೇರೆ ರೂಪದಲ್ಲಿ ಇದ್ದಂತಹ ಒಂದು ದಾಸ್ಯತನವನ್ನು ಹೋಗಲಾಡಿಸೋದಕ್ಕೋಸ್ಕರ ಎಲ್ಲ ಸಮಾಜದಲ್ಲಿರುವಂಥ ಎಲ್ಲ ಜನರು, ಎಲ್ಲ ನಾಗರಿಕರು ಒಂದೇ ಅನ್ನೋ ಒಂದು ಒಂದು ಅಸಮಾನ, ಒಂದೇ ಒಂದು ಒಂದು ಸಮಾನತೆಯನ್ನ ಬೆಳೆಸೋದಕ್ಕೋಸ್ಕರ ಏನು ಅಂಬೇಡ್ಕರ್ ಅವರು ಪ್ರಯತ್ನ ಪಟ್ಟು ನಮಗೋಸ್ಕರ ಒಂದು ಸಂವಿಧಾನವನ್ನು ರಚಿಸಿ ಎಲ್ರಿಗೂ ಕೂಡ ಒಂದು ರಿಸರ್ವೇಶನ್ ಕ್ರಿಯೇಟ್ ಮಾಡಿದ್ರು. ಅದೇ ರೀತಿ ದೇವರಾಜ ಅರಸುರವರು ಇಲ್ಲಿ ಕೇವಲ ಒಂದು ಕೆಲವು ಸ್ತರಗಳಲ್ಲಿ ಹಿಂದುಳಿದಿಲ್ಲ ಜನ, ತುಂಬಾ ಸ್ತರಗಳಲ್ಲಿ ಎಕನಾಮಿಕಲಿ, ಪೊಲಿಟಿಕಲಿ ಒಂದು ಹಿಂದುಳಿದಿದ್ದಾರೆ. ಅಂತ ಜನಗಳಿಗೂ ಕೂಡ ಕರ್ನಾಟಕದಲ್ಲೂ ಕೂಡ ಒಂದು ರಿಸರ್ವೇಶನ್ ಅನ್ನು ತಂದು ಸಮಾನತೆಯನ್ನು ಕೊಡಿಸ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಈಗ ನಾವು ಏನು ಒ ಬಿ ಸಿ ಅಂತ ಕರಿತೀವಿ, ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್, ಹಿಂದುಳಿದ ವರ್ಗಗಳು ಅಂತ. ನಮ್ಮಲ್ಲಿ ಕ್ಯಾಟಗರಿ ಒಂದು, ಎರಡು, two A, two B, three A, three B ಅಂತ ವಿವಿಧ ಸ್ತರಗಳಲ್ಲಿ ಕೆಲವು ಜಾತಿಗಳನ್ನ ಆಯ್ಕೆ ಮಾಡಿಕೊಂಡು ಅವರಿಗೆ ಒಂದು ರಿಸರ್ವೇಶನ್ ಅನ್ನ ಕೊಟ್ಟು, ಇವರು ಹಿಂಗೆ ಬಿಟ್ರೆ ಸಮಾಜದಲ್ಲಿ ಹಿಂದೆನೆ ಉಳ್ಕೊಂಡ್ಬಿಡ್ತಾರೆ, ಇವ್ರನ್ನ ಸಮಾಜದ ಒಂದು ಮುಂದಿನ ಪಂಕ್ತಿಗೆ ತರಬೇಕು ಅಂದ್ರೆ ಇವರಿಗೆ ಒಂದು ರಿಸರ್ವೇಶನ್ ಅನ್ನೋದು ತುಂಬಾ ಅವಶ್ಯಕತೆ ಇದೆ ಅಂತ ಮನಗಂಡು ಆಗಿನ ಕಾಲದಲ್ಲೇ ನಮಗೋಸ್ಕರ ಒಂದು ಸುಧಾರಣೆಯನ್ನ ಮಾಡಿದ್ರು.
ಈ ವೇಳೆ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಹಾಗೂ ಸರ್ಕಾರಿ ನೌಕರರ ಸಂಘದ ಪದಾಧಿಕಾರಿಗಳಿಗೆ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳಾದ ಉಮಾದೇವಿ, ಪೌರಾಯುಕ್ತರಾದ ಚಲಪತಿ, ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷರಾದ ಮುನಿರೆಡ್ಡಿ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು ಭಾಗವಹಿಸಿದರು.